ನಮಸ್ತೆ ನನ್ನ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತವೆ. Welcome to mix masala vlogs. ಪ್ರಜೆಗಳೇ, ನಾನು ಆನ್ಲೈನ್ನಲ್ಲಿ ಅಳಲೆಕಾಯಿ ಅಂತ ಪರ್ಚೇಸ್ ಮಾಡಿದ್ದೆ. ಅದ್ರ ಬಗ್ಗೆ ಒಂದೊಂದಾಗಿ ವಿವರಣೆ ಕೊಡ್ತೀನಿ ಪ್ರಜೆಗಳೇ. ಅದ್ರ ಬಗ್ಗೆ ಉಪಯುಕ್ತ ಮಾಹಿತಿ ತಿಳಿಸ್ತೀನಿ ಪ್ರಜೆಗಳೇ. ನೀವು ತಿಳ್ಕೊಳ್ಳಿ, ನೀವು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ ಪ್ರಜೆಗಳೇ. ಇದು 100 ಗ್ರಾಮ್ಗೆ 127, 123 ತೊಗೊಂಡಿದ್ದಾರೆ ಪ್ರಜೆಗಳೇ. ಈ ರೀತಿ ಇದೆ ಇದು 100 ಗ್ರಾಮ್ ಪ್ರಜೆಗಳೇ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ, ಇದ್ರ ಬಗ್ಗೆ ಮಾಹಿತಿನೂ ತಿಳಿಸ್ತೀನಿ. ನಮ್ಮ ಅಜ್ಜಿ ಹಿಂದ್ಲ ಕಾಲದವರೆಲ್ಲ ಇದ್ರ ಬಗ್ಗೆ ಸಂಪೂರ್ಣ ಉಪಯುಕ್ತ ಮಾಹಿತಿ ತಿಳಿಸಿದ್ದಾರೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ಒಂದೊಂದಾಗಿ ವಿವರಣೆ ಕೊಡ್ತಾ ಹೋಗ್ತೀನಿ. ಹಿಂದಿನ ಕಾಲದವ್ರು ದಡ್ರು ದಡ್ರು ಅಂತೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವೇ ದಡ್ರು. ಸಣ್ಣ ಪುಟ್ಟದಕ್ಕೆಲ್ಲ ಹಾಸ್ಪಿಟ್ಲಿಗಂತ ಹೋಗ್ತೀವಿ. ಇದಿದ್ದರೆ ನಮ್ಮ ಮನೆಯಲ್ಲಿ ಹಾಸ್ಪಿಟ್ಲ್ ಏನೇ ಇದ್ದಂಗೆ ಅಂತ ನಮ್ಮ ಅಜ್ಜಿ ಅವರೆಲ್ಲ ಹೇಳ್ತಾರೆ. ಸುಳ್ಳಲ್ಲ, ಅವ್ರಿಗೆ ಅಷ್ಟೊಂದು ಅನುಭವ ಇರ್ತತೆ. ಸುಮ್ಮನೆ ಅವರು ಮೂಢನಂಬಿಕೆ ಮೂಢನಂಬಿಕೆ ಅಂತೀವಿ, ಇಲ್ಲ, ಅದ್ರ ಬಗ್ಗೆ ವೈಜ್ಞಾನಿಕ ಕಾರಣ ಇದ್ದರೆ ಇದನ್ನೆಲ್ಲ ಅವರು ಉಪಯೋಗ ಪಡ್ಕೊಂತಿದ್ರು. ಉಪಯುಕ್ತ ಮಾಹಿತಿ ಇದು ನಮಗೂ ತಿಳಿಸಿದ್ದಾರೆ, ಅದ್ರ ಬಗ್ಗೆ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿ. ಅದಕ್ಕೋಸ್ಕರ ನಾನು ನಿಮಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ತೀನಿ ಪ್ರಜೆಗಳೇ, ತಿಳ್ಕೊಳ್ಳಿ. ಜ್ವರ ಈ ಥರ ಸಾಣೆಕಲ್ಲು ಅಂತ, ಇದು ಸಾಣೆಕಲ್ಲೂ ಇರಬೇಕು ಮನೆಯಲ್ಲಿ ತೇಯೋಕ್ಕೆ. ಪ್ರತಿಯೊಬ್ಬ ಮನೆಯವ್ರಿಗೂ ಅಳಲೆಕಾಯಿ ಇದ್ದರೆ ಒಳ್ಳೇದಂತ ಹೇಳ್ತೀನಿ. ಇದು ಜ್ವರ ಬಂದರೆ ಪ್ರಜೆಗಳೇ, ನೀರಿನಲ್ಲಿ ತೇದು ಜ್ವರ ಬಂದರೆ ಹಣೆಗೆ ಹಚ್ಚಬೇಕು. ಹಣೆಗೆ ಹಚ್ಚಿದರೆ ಶೀತ ಜ್ವರ ಕಡಿಮೆ ಆಗ್ತದೆ ಪ್ರಜೆಗಳು. ತಲೆನೋವು ಬಂದರೂ ನೀರಿನಲ್ಲಿ ತೇದು ಹಣೆಗೆ ಹಚ್ಚಬೇಕು, ಸಂಪೂರ್ಣ ತಲೆನೋವು ಗುಣ ಆಗ್ತತೆ ಪ್ರಜೆಗಳೇ. ಮತ್ತು ಇದು ಕಾನ್ಸ್ಟಿಪೇಷನ್ ಅಂತ ಬರ್ತಾರೆ ಪ್ರಜೆಗಳೇ. ಕಾನ್ಸ್ಟಿಪೇಷನ್ ಅಂದರೆ ಬೇದಿ ಆಗೋದಿಲ್ಲ ನನಗೆ ಅಂತ ಬರ್ತಾರೆ. ಅವ್ರಿಗೆ ಏನು ಮಾಡಬೇಕಂತೆ, ಬೆಲ್ಲದೊಂದಿಗೆ ಇದರ ಚೂರ್ಣ ಕಾಲು ಟೇಬಲ್ ಸ್ಪೂನ್ ಚೂರ್ಣವನ್ನು ಬೆಲ್ಲದೊಂದಿಗೆ ಸೇರಿಸಿ ಬಿಸಿ ನೀರಿನೊಂದಿಗೆ ಕುಡಿಯಬೇಕು ಪ್ರಜೆಗಳೇ. ತಕ್ಷಣ ಬೇದಿ ಅರ್ಧ ಗಂಟೆಯೊಳಗೆ ಆಗುತ್ತದೆ. ಅರ್ಧ ಗಂಟೆಯೊಳಗೆ ನಮಗೆ ಬೇದಿ ಆಗ್ತೈತೆ. ಮತ್ತು ತಿರ್ಗಾ ಬೇದಿ ಆಗ್ತೈತೆ ನನಗೆ, ಲೂಸ್ ಮೋಷನ್ ಬೇದಿ ಆಗ್ತೈತೆ, ಬೇದಿ ನಿಲ್ಲಿಸಿ ಅಂತ ಬರ್ತಾರಲ್ಲ, ಅವ್ರಿಗೆ ಏನು ಮಾಡಬೇಕಂದ್ರೆ ಈ ಚೂರ್ಣವನ್ನು ಮಜ್ಜಿಗೆಯೊಂದಿಗೆ ಸೇರಿಸಿ ಕುಡಿಸಬೇಕು. ಒಂದು ಗ್ಲಾಸ್ ಮಜ್ಜಿಗೆ ಒಂದು ಅರ್ಧ ಟೇಬಲ್ ಸ್ಪೂನು ಅಳಲೆಕಾಯಿ ಚೂರ್ಣವನ್ನು ಸೇರಿಸಿ ಕುಡಿಸಿದ್ರೆ ತಕ್ಷಣ ಒಂದು ಅರ್ಧ ಗಂಟೆಯೊಳಗೆ ಬೇದಿ ನಿಲ್ತತೆ. ಅದ್ರ ಜೊತೆಗೆ ಅನ್ನ ಮಜ್ಜಿಗೆಯನ್ನು ಊಟ ಮಾಡೋಕ್ಕೆ ಹೇಳ್ಬೇಕು. ಅನ್ನ ಮಜ್ಜಿಗೆ ಊಟ ಮಾಡಬೇಕು. ಬೇದಿ ನಿಮಗೆ ಆಗೋದೇ ಇಲ್ಲ, ಟ್ಯಾಬ್ಲೆಟ್ ತೊಗೊಳಬೇಕ ಅವಶ್ಯಕತೆ ಇರಲ್ಲ, ಫ್ಲೂಡ್ ಹಾಕೋ ಅವಶ್ಯಕತೆ ಇರಲ್ಲ, ಇಂಜೆಕ್ಷನ್ ಮಾಡೋ ಅವಶ್ಯಕತೆ ಇರಲ್ಲ. ಮತ್ತು ಕೆಮ್ಮು ಬಂದರೆ, ಕೆಮ್ಮಾದರೆ ಜೇನುತುಪ್ಪದೊಂದಿಗೆ ಇದನ್ನು ಸೇರಿಸಿ, ಚೂರ್ಣವನ್ನು ಸೇರಿಸಿ ನೆಕ್ಕಬೇಕು. ಅದು ಕೆಮ್ಮು ಸಂಪೂರ್ಣ ಗುಣ ಆಗ್ತತೆ. ಮತ್ತು ಮುಖದ ಮೇಲೆ ಬಂಗು ಇರ್ತತೆ, ಇದನ್ನು ತೇದ್ಬಿಟ್ಟು ಇದನ್ನು ಈ ಥರ ಸಾಣೆಕಲ್ ಮೇಲೆ ತೇದ್ಬಿಟ್ಟು ಹಚ್ಚಿದರೆ ಅದು ಬಂಗುನು ಗುಣ ಆಗ್ತೈತೆ. ಮತ್ತು ತಿರ್ಗಾ ಇದು ಏರ್ಗೆ ಕೂದಲಿಗೂ ಇದು ಒಳ್ಳೆಯದು. ಇದು ಕೊಬ್ಬರಿ ಎಣ್ಣೆಯೊಳಗೆ ಸೇರಿಸಿ ಬೇರೆ ಬೇರೆದು ಬೆಟ್ಟದ ನೆಲ್ಲಿಕಾಯಿ ಇದನ್ನು ಎಲ್ಲ ಸೇರಿಸಿ ತ್ರಿಫಲ ಚೂರ್ಣ ಅಂತ ಬರ್ತಿದ್ರು, ಒಂದು ಎಲ್ಲದನ್ನು ಸೇರಿಸ್ತಾರಲ್ಲ, ಸೇರಿಸಿ ಆಯಿಲ್ ಮಾಡ್ತಾರಲ್ಲ, ಅದ್ರ ಜೊತೆಗೂ ಇದನ್ನು ಸೇರಿಸ್ತಾರೆ. ಅದು ಕೂದಲಿಗೂ ಒಳ್ಳೆಯದು, ಮುಖಕ್ಕೆ ಸ್ಕಿನ್ಗೆ ಒಳ್ಳೆಯದು. ಮತ್ತು ಈ ಥರ ಎಲ್ಲ ಸಣ್ಣ ಪುಟ್ಟ ಕಾಯಿಲೆಗಳೂ ಎಲ್ಲದೂ ಒಳ್ಳೆಯದು. ಎಲ್ಲದೂ ನಮ್ಮ ಮಾಹಿತಿ ಹೇಳಿದ್ದೀನಿ, ನೀವು ಉಪಯೋಗ ಪಡ್ಕೊಳ್ಳಿ, ಇದನ್ನು ಮನೆಯಲ್ಲಿ ತಂದು ಇಟ್ಕೊಳ್ಳಿ ಅಂತ ಹೇಳಿ ಪ್ರಜೆಗಳೇ ಇಷ್ಟೊಂದು ವಿವರಣೆ ನೀಡಿ ನಿಮ್ಮ ಪ್ರಜೆಗಳೇ. Thank you. ನನ್ನ ವಿಡಿಯೋನ ವಾಚ್ ಮಾಡಿ, ಸಂಯಮದಿಂದ ವೀಕ್ಷಣೆ ಮಾಡಿ ಕೇಳಿಸ್ಕೊಂಡಿರೋದಕ್ಕೆ ಧನ್ಯವಾದಗಳು ಪ್ರಜೆಗಳೇ. ಸಬ್ಸ್ಕ್ರೈಬ್ ಮಾಡಿರಿ ಪ್ರಜೆಗಳೇ, ಶೇರ್ ಮಾಡಿರಿ ಪ್ರಜೆಗಳೇ, ಲೈಕ್ ಮಾಡಿರಿ ಪ್ರಜೆಗಳೇ ದಯವಿಟ್ಟು.